Kerala ದ Wayanadu ಇನಲ್ಲಿ ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಏರಿಕೆ ಆಗ್ತಾನೆ ಇದೆ ಮತ್ತು ಸಾಕಷ್ಟು ಅವಾಂತರಗಳು ಬೆಳಕಿಗೆ ಬರ್ತಾ ಇದೆ. ರಕ್ಷಣಾ ಕಾರ್ಯಾಚರಣೆಯನ್ನ ಕೂಡ ನಡೆಸಲಾಗ್ತಾ ಇದೆ. ರಕ್ಷಣಾ ಸಿಬ್ಬಂದಿಯಿಂದ ಈ ಕಾರ್ಯಾಚರಣೆ ಮುಂದುವರಿತಾ ಇದೆ. ಕಾರ್ಯಾಚರಣೆ ನಡೆಸ್ತಾ ಇದ್ದ ಹಾಗೇನೆ ಮೃತದೇಹಗಳು ಒಂದೊಂದೇ ಸಿಗ್ತಾ ಇದೆ. ಇದುವರೆಗೂ ಸುಮಾರು 324 ಮೃತದೇಹಗಳು ಪತ್ತೆ ಆಗಿರೋದು. ಇನ್ನೊಂದು ಕಡೆಯಲ್ಲಿ ಮೂಕ ಪ್ರಾಣಿಗಳ ರೋಧನೆಯನ್ನ ನೋಡ್ಲಿಕ್ಕಾಗ್ತಾ ಇಲ್ಲ. ಗುಡ್ಡ ಕುಸಿತದ ಸ್ಥಳದಿಂದ ಜಾನುವಾರುಗಳ ರಕ್ಷಣೆಯನ್ನ ಕೂಡ ಮಾಡ್ಲಾಗ್ತಾ ಇದೆ. ಗುಡ್ಡ ಕುಸಿತದಿಂದ ಕರುಗಳ ಕಾಲುಗಳೇ ಮುರಿತ ಆಗ್ಬಿಟ್ಟಿದೆ. ಜಾನುವಾರುಗಳ ಸಮಸ್ಯೆ ನೋಡಿ, ನಾವಿಲ್ಲಿ ಮನುಷ್ಯರ ಯೋಚನೆಯನ್ನ ಮಾಡ್ತಾ ಇದ್ವಿ. ತಮ್ಮವರನ್ನು ಕಳ್ಕೊಂಡಿದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಾರೆ, ಮನೆ ವೆಹಿಕಲ್ಸ್ ಕಳ್ಕೊಂಡಿದ್ದಾರೆ ಅಂತ. ಇನ್ನೊಂದು ಕಡೆಯಲ್ಲಿ ಜಾನುವಾರುಗಳ ಮೂಕ ವೇದನೆ. ತಮ್ಮನ್ನು ಸಾಕಿದಂತ ಓನರ್ಗಳು ಕಾಣಿಸ್ತಾ ಇಲ್ಲ, ನಾವು ವಾಸ ಇದ್ದಂಥ ಮನೆನೂ ಕಾಣಿಸ್ತಾ ಇಲ್ಲ, ಎಲ್ಲಿದ್ದೀವಿ ಅನ್ನುವಂಥ ಯೋಚನೆಯಲ್ಲಿ ಈ ಮೂಕ ಪ್ರಾಣಿಗಳು. ಮೂಕ ಪ್ರಾಣಿಗಳ ವೇದನೆಯನ್ನ ಅರ್ಥ ಮಾಡ್ಕೊಳ್ಳೋದು ಹೇಗೆ? ನಾವೇನೋ ಮನುಷ್ಯರು ನೋವಾಯ್ತು, ನಮ್ಮವ್ರು ಕಾಣಿಸ್ತಾ ಇಲ್ಲ, ಹುಡ್ಕೊಡಿ, ಇದನ್ನೆಲ್ಲ ಕೇಳ್ಬಿಡ್ತೀವಿ, ಬಾಯಿ ಬಿಟ್ಟು ಮಾತಾಡ್ಬಿಡ್ತೀವಿ. ಪಾಪ ಆ ಪ್ರಾಣಿಗಳ ವೇದನೆ ನೋಡಿ, ಕಾಲು ಮುರಿದೋಗಿದೆ ಪಾಪ. ಕೂತಲ್ಲೇ ಕುತ್ಕೊಂಡಿತ್ತು ಆ ಕರು. ಯಾರೋ ಹೋಗಿ ಇಲ್ಲಿ ದನ ಕರುಗಳು ಇದೆ ಅಂತ ನೋಡಿ ಗೊತ್ತಾದ್ಮೇಲೆ ಎತ್ಕೊಬರ್ಬೇಕು. ಯಾವ ಹೆಲ್ಪ್ಲೈನ್ ಸೆಂಟರ್ ಓಪನ್ ಮಾಡಿದ್ರು, ಯಾವುದೇ ಕಂಟ್ರೋಲ್ ರೂಮ್ ಓಪನ್ ಮಾಡಿದ್ರು, ಯಾವ ಜಾನುವಾರುಗಳಿಗೂ ಯಾವ ಪ್ರಾಣಿಗಳಿಗೂ ಕರೆ ಮಾಡಿ ನಾವಿಲ್ಲಿ ಸಿಲುಕಿತೀವಿ ಅಂತ ಹೇಳೋಕ್ಕಾಗಲ್ಲ ಪಾಪ. ಮತ್ತು ಈ ಸಂದರ್ಭದಲ್ಲಿ ಮೊದಲಿಗೆ ಮನುಷ್ಯರನ್ನ ಉಳಿಸುವಂಥ ಆದ್ಯತೆಯನ್ನ ಹೆಚ್ಚಾಗಿ ಕೊಟ್ಟಿರ್ತಾರೆ. ಆ ಪ್ರಾಣಿಗಳ ಮೂಕವೇದನೆಯನ್ನ ಅರ್ಥ ಮಾಡ್ಕೊಳ್ಳೋರು ಯಾರು? ಆ ಪ್ರಾಣಿಗಳ ರಕ್ಷಣೆಯನ್ನು ಕೂಡ ಮಾಡಲಾಗ್ತಾ ಇದೆ. ಕೆಲವು ಜಾನುವಾರುಗಳಿಗೆ ಸಾಕಷ್ಟು ಹಾನಿಯಾಗಿದೆ, ಕೈ ಕಾಲುಗಳು ಮುರಿದಿರೋದು, ದೇಹದ ಮೇಲೆ ಹೆಚ್ಚಿನ ರೀತಿಯಾದಂಥ ಗಾಯಗಳಾಗಿದೆ. ಇಮಿಡಿಯೇಟ್ ಆಗಿ ಅದಕ್ಕೂ ಕೂಡ ಚಿಕಿತ್ಸೆ ಕೊಡಬೇಕು ಮತ್ತು ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಕರ್ಕೊಂಡು ಬರಬೇಕು. ಈಗಾಗಲೇ ಮನುಷ್ಯರಿಗೆ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಜಾನುವಾರುಗಳ ಕಥೆಗೇನು? ಆ ಎಲ್ಲ ವ್ಯವಸ್ಥೆಯನ್ನ ಇದೀಗ Kerala ಸರ್ಕಾರ ಮಾಡ್ತಾ ಇದೆ. ಗುಡ್ಡ ಕುಸಿತದಿಂದ ಏನೆಲ್ಲ ಆಗಿದೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. ಒಂದ್ ಕಡೆಯಲ್ಲಿ ಕಾರ್ಯಾಚರಣೆ ನಡೀತಾ ಇದೆ, ಒಂದೊಂದು ಕಡೆಯಲ್ಲಿ ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆ, ಮತ್ತೊಂದು ಕಡೆಯಲ್ಲಿ ಹೊಸದಾಗಿ ಜೀವನ ಕಟ್ಕೊಳ್ಬೇಕಲ್ಲ ಅನ್ನುವಂಥ ಆಲೋಚನೆಯಲ್ಲಿ ಅಲ್ಲಿನ ಜನರಿದ್ದಾರೆ. ಮತ್ತೆ ಮಳೆ ಪ್ರಾರಂಭ ಆಗ್ಬಿಟ್ರೆ ಅನ್ನುವಂಥ ಆತಂಕದಲ್ಲಿ ರಕ್ಷಣಾ ಸಿಬ್ಬಂದಿ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಬೇಗ ರಕ್ಷಣೆ ಮಾಡಿ ಮುಗಿಸೋಣ ಅಂತ ಮಾಡ್ತಾ ಇದ್ದಾರೆ. ಅದಕ್ಕೂ ಹಲವಾರು ರೀತಿಯಾದಂಥ ಅಡೆತಡೆಗಳು, ಅದಕ್ಕೂ ಹಲವಾರು ರೀತಿಯಾದಂಥ ಸವಾಲುಗಳು, ಅದೆಲ್ಲವನ್ನ ಎದುರಿಸಿ ನಿಂತ್ಕೊಳ್ತಾ ಇದ್ದಾರೆ. ನಿರಂತರವಾದಂಥ ಕಾರ್ಯಾಚರಣೆ ನಡೀತಾ ಇದೆ.